ನಮಸ್ಕಾರ ವೀಕ್ಷಕರೇ, ದೆಹಲಿ ಎಲೆಕ್ಷನ್ನಲ್ಲಿ ಸೋಲಾಗಿದ್ದು ಕೇಜ್ರಿವಾಲ್ಗಾದ್ರೂ ಅದರ ಲೇಟರ್ ಎಫೆಕ್ಟ್ ಆಗ್ತಾ ಇರೋದು ರಾಹುಲ್ ಗಾಂಧಿಗೆ. ಸೋಲು ಗೆಲುವು ಅವರಿಬ್ಬರ ಮಧ್ಯೆ ನಡೆದು ಹೋಯ್ತು, ನಮ್ಮದೇನು ಇಲ್ಲ ಅಂತ ಪಕ್ಕಕ್ಕೆ ಹೋಗಿದ್ರೇನೋ. ಆದ್ರೆ ರಾಜಕೀಯ ವಿಶ್ಲೇಷಕರು ರಾಹುಲ್ ವಿಚಾರವನ್ನ ಎಳೆದು ತರ್ತಾ ಇದ್ದಾರೆ. ರಾಹುಲ್ ಗಾಂಧಿಯ ಕಾಂಗ್ರೆಸ್ ಅನ್ನೋ ಹೆಡ್ಡಿಂಗ್ ಹಾಕಿಕೊಂಡು ಹುಳುಕನ್ನ ಎತ್ತಿ ಹಿಡಿಯೋ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ತಕ್ಕಂತೆ ನಿನ್ನೆ ಸೆಷನ್ನಲ್ಲಿ ಅನುರಾಗ್ ಠಾಕೂರ್ ರಾಹುಲ್ ಶೂನ್ಯ ಸಾಧನೆಯನ್ನ ಟ್ರೋಲ್ ಮಾಡಿದ್ರು. ಇದು ಕೂಡ ವಿಮರ್ಶೆಗಳಿಗೆ ಸೇರಿಕೊಂಡು ರಾಹುಲ್ ಗಾಂಧಿಯತ್ತ ಕೇಂದ್ರೀಕೃತವಾಗ್ತಾ ಇದೆ. ಮತ್ತೊಂದೆಡೆ ಮಮತಾ ಬ್ಯಾನರ್ಜಿ ಮುಂದಿನ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳಿದ್ದಾರೆ. ಇನ್ನೊಂದೆಡೆ ಇಂಡಿ ಒಕ್ಕೂಟದ ಆಂತರಿಕ ಆರೋಗ್ಯವು ಹದಗೆಟ್ಟಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಹುಶಃ ಭಾರತ ರಾಜಕೀಯ ಇತಿಹಾಸದಲ್ಲೇ ರಾಹುಲ್ ಗಾಂಧಿಗೆ ಸಿಕ್ಕಷ್ಟು ಅವಕಾಶಗಳು ಮತ್ಯಾವ ನಾಯಕನಿಗೂ ಸಿಕ್ಕಿಲ್ಲ ಅನ್ಸುತ್ತೆ. ದೆಹಲಿ ಎಲೆಕ್ಷನ್ ಸೇರಿಸ್ಕೊಂಡು ಹೇಳೋದಾದ್ರೆ ರಾಹುಲ್ ನೇತೃತ್ವದಲ್ಲಿ ಕಾಂಗ್ರೆಸ್ ಸೋತ ಎಲೆಕ್ಷನ್ಗಳ ಲೆಕ್ಕ ತೊಂಬತ್ತು. ಸೋಲಿಗೆ ತಕ್ಕಂತೆ ಅಥವಾ ಕೊನೆ ಪಕ್ಷ ಅದರ ಅರ್ಧದಷ್ಟಾದ್ರೂ ಗೆಲುವು ಇದ್ದಿದ್ದಿದ್ರೆ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಒಂದು ವಿಷಯ ಇರ್ತಾ ಇತ್ತು. ಈಗ ಅದು ಇಲ್ಲ. ದೆಹಲಿ ಫಲಿತಾಂಶದ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಿದ್ರು ರಾಹುಲ್ ಗಾಂಧಿ ಕಡೆಯಿಂದ ಯಾವ ರೆಸ್ಪಾನ್ಸ್ ಬರಲಿಲ್ಲ. ಆದ್ರೆ ರಾಹುಲ್ ರನ್ನ ಡಿಫೆಂಡ್ ಮಾಡೋದಕ್ಕೆ ಕಾಂಗ್ರೆಸ್ ವಲಯದಲ್ಲಿ ಸದಾ ಒಬ್ಬರಲ್ಲ ಒಬ್ಬರು ನಾಯಕರು ಇದ್ದೇ ಇರ್ತಾರೆ ಅನ್ನೋದು ಗೊತ್ತಿರೋದೆ. ಕಾಂಗ್ರೆಸ್ ಹಿರಿಯ ನಾಯಕ ಜೈರಾಮ್ ರಮೇಶ್ ಅದೇ ಕೆಲಸವನ್ನ ಮಾಡಿದ್ರು. ಅವರು ಕೊಟ್ಟ ಬಾಲಿಶ ಹೇಳಿಕೆ ಈಗ ರಾಹುಲ್ ವಿಮರ್ಶೆ ಮಾಡುವಂತೆ ಆಗಿರೋದು. ದೆಹಲಿಯಲ್ಲಿ ಕೇಜ್ರಿವಾಲ್ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದ್ದಿದ್ರಿಂದ ರಿಸಲ್ಟ್ ಹೀಗೆ ಬಂದಿದೆ. ಇಲ್ಲಿ ಬಿಜೆಪಿ ಮಾಡಿದ್ದೇನೂ ಇಲ್ಲ, ಕೇಜ್ರಿವಾಲನ್ನ ಜನರು ಸೋಲಿಸಿದ್ದಾರೆ ಅಷ್ಟೇ, ಇದು ಬಿಜೆಪಿ ಗೆಲುವಲ್ಲ ಅನ್ನೋದು ಜೈರಾಮ್ ರಮೇಶ್ ಕೊಟ್ಟಿರೋ ಅಭಿಪ್ರಾಯ. ಸ್ವಲ್ಪ ರಾಜಕೀಯ ಜ್ಞಾನ ಇದ್ದವರು ಕೂಡ ಇಂಥ ಹೇಳಿಕೆ ನೀಡೋದಿಲ್ಲ ಅನ್ನೋದು ವಾಸ್ತವ. ಆದ್ರೆ ಇಂಥ ಹೊತ್ತಲ್ಲಿ ಭಾರತದ ಹಳೆಯ ಪಕ್ಷದಿಂದ ಬರ್ತಾ ಇರೋ ಹಾರಿಕೆಯ ಹೇಳಿಕೆಯನ್ನ ನೋಡ್ತಾ ಇದ್ರೆ ಅಚ್ಚರಿ ಆಗುತ್ತೆ. ಯಾರಾದ್ರೂ ಗುಂಡಿಗೆ ಬಿದ್ರೆ ಮೊದಲು ಅವರು ಮೇಲೆ ಬರೋದಕ್ಕೆ ನೋಡ್ತಾರೆ. ಇಲ್ಲದೇ ಇದ್ರೂ ನಾನು ಎಂಥ ಪರಿಸ್ಥಿತಿಯಲ್ಲಿ ಇದ್ದೀನಿ ಅನ್ನೋ ಪರಿಜ್ಞಾನವಾದ್ರೂ ಕನಿಷ್ಠ ಪಕ್ಷ ಇದ್ದೇ ಇರುತ್ತೆ. ಆದ್ರೆ ಇದ್ಯಾವುದು ಕಾಂಗ್ರೆಸ್ ಬಳಿ ಕಾಣಿಸ್ತಾನೇ ಇಲ್ಲ. ಕಾಂಗ್ರೆಸ್ ಈಗ ಬಿದ್ದಿರೋದು ಅಂತಿಂತ ಗುಂಡಿಗಲ್ಲ, ಮುಟ್ಟಿದ್ದೆಲ್ಲ ಸೋಲು ಅನ್ನೋ ಹಾಗೆ ಕಾಂಗ್ರೆಸ್ ಲೆಕ್ಕಕ್ಕೆ ಇಲ್ಲ ಅನ್ನೋ ಹಾಗಾಗಿದೆ. ದೆಹಲಿ ಎಲೆಕ್ಷನ್ನಲ್ಲಿ ಬಿಜೆಪಿ ಗೆಲ್ತು, ಆಪ್ ಸೋಲ್ತು, ಆದ್ರೆ ಕಾಂಗ್ರೆಸ್ ಎಲ್ಲೋಯ್ತು. ಕೊನೆ ಪಕ್ಷ ಒಂದು ಸೀಟನ್ನ ಪಡೆಯುವ ಮೂಲಕ ಆರಂಭವನ್ನು ಮಾಡಲಿಲ್ಲ. ಆದ್ರೆ ಅವರಿಂದ ಬರ್ತಾ ಇರೋ ಹೇಳಿಕೆ ಮಾತ್ರ ಇದು ಮೋದಿ ಗೆಲುವಲ್ಲ, ತನ್ನ ಪಾಡಿಗೆ ಆಮ್ ಆದ್ಮಿ ಸೋತಿದೆ ಅನ್ನೋದು. ಇನ್ನು ರಾಹುಲ್ ಶೂನ್ಯ ಸಾಧನೆ ಬಗ್ಗೆ ಅನುರಾಗ್ ಠಾಕೂರ್ ಕಾಲೆಳೆದಿರೋ ವಿಡಿಯೋ ಈಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ದೆಹಲಿಯಲ್ಲಿ ಲೋಕಸಭಾ ಎಲೆಕ್ಷನ್ ಹಿನ್ನೆಲೆ ಕೆದಕುತ್ತಾ ಹೋದ್ರೆ ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇನ್ನು ವಿಧಾನಸಭೆಯ ಹಿನ್ನೆಲೆಯನ್ನ ಕೆದಕುತ್ತಾ ಹೋದ್ರೆ ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಇಪ್ಪತ್ತೈದು ಇಷ್ಟರಲ್ಲೂ ಕಾಂಗ್ರೆಸ್ದು ಶೂನ್ಯ ಸಾಧನೆಯೇ. ಇದೇ ದೆಹಲಿಯಲ್ಲಿ ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ ಸತತ ಹದಿನೈದು ವರ್ಷ ಅಧಿಕಾರದಲ್ಲಿ ಕೂತಿದ್ರು. ಇದನ್ನೆಲ್ಲ ನೋಡ್ತಾ ಇದ್ರೆ ಕಾಂಗ್ರೆಸ್ ಎಂತ ದೊಡ್ಡ ಗುಂಡಿಗೆ ಬಿದ್ದಿದೆ ಅನ್ನೋದು ಕಣ್ಣಿಗೆ ಕಾಣಿಸುತ್ತೆ. ಇದು ಇನ್ನು ಕಾಂಗ್ರೆಸ್ ಅರಿವಿಗೆ ಬಾರದೇ ಇರೋದೇ ದುರಂತದ ವಿಚಾರ. ಈ ಬದಲಾವಣೆಗೆ ಕಾರಣವನ್ನ ಹುಡುಕ್ತಾ ಹೋದ್ರೆ ಎದ್ದು ಕಾಣೋದು ರಾಹುಲ್ ನಾಯಕತ್ವ.
ಆದ್ರೂ ಕೂಡ ಮೋದಿ ಗೆದ್ದಿಲ್ಲ ಅಂತಾರೆ ಅಂದ್ರೆ ಇಲ್ಲೂ ಒಂದು ವಿಷಯ ಇದೆ ಅಂತ ಚರ್ಚಿಸಲಾಗ್ತಾ ಇದೆ. ಅದೇನಂದ್ರೆ ಕೇಜ್ರಿವಾಲ್ ಸೋಲಲ್ಲಿ ರಾಹುಲ್ ಪಾತ್ರವಿಲ್ಲ ಅನ್ನೋದು ವಾಸ್ತವ, ಮೋದಿ ಪಾತ್ರ ಇಲ್ಲ ಅಂತ ಕಾಂಗ್ರೆಸ್ ಕಡೆಯಿಂದ ಹೇಳೋದು. ಆ ಮೂಲಕ ಮೋದಿ ಹಾಗೂ ಕಾಂಗ್ರೆಸ್ ಇಬ್ಬರು ಈಕ್ವಲ್, ರಾಹುಲ್ ಏನೂ ಸೋತಿಲ್ಲ ಅಂತ ಹೇಳುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಲೂ ಚರ್ಚೆಗಳಾಗ್ತಾ ಇದೆ. ಅಂದಹಾಗೆ ಈ ರೀತಿಯ ಹೇಳಿಕೆಗಳು ಹಾಗೂ ಸಮರ್ಥನೆಗಳ ಮೂಲಕ ಹೈಕಮಾಂಡ್ ಬಿಜೆಪಿಗಾಗ್ಲಿ ಅಥವಾ ಜನರಿಗಾಗ್ಲಿ ಏನೋ ಹೇಳೋದಕ್ಕೆ ಹೊರಟಿಲ್ಲ. ಬದಲಾಗಿ ತಮ್ಮ ಪಕ್ಷದ ಒಳಗೆ ಗಾಂಧಿ ಕುಟುಂಬವನ್ನ ಸೇವ್ ಮಾಡೋದಕ್ಕೆ ಇಷ್ಟೆಲ್ಲ ಮಾಡ್ತಾ ಇರೋದು ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಸದ್ಯದ ಮಟ್ಟಿಗೆ ಕಾಂಗ್ರೆಸ್ ಒಳಗೆ ಪ್ರಧಾನಿ ಅಭ್ಯರ್ಥಿ ನಾನಾಗ್ತೀನಿ ಅನ್ನೋ ಧೈರ್ಯ ಯಾರಿಗೂ ಇಲ್ಲ. ಧೈರ್ಯ ಇದ್ದವರಿಗೆ ಕಾಂಗ್ರೆಸ್ನಲ್ಲಿ ಜಾಗ ಇಲ್ಲ. ರಾಹುಲ್ಗಿಂತ ಸಮರ್ಥರಾದ ಬಹುತೇಕ ನಾಯಕರು ಪಕ್ಷ ಬಿಟ್ಟು ಆಲ್ರೆಡಿ ಹೋಗಿದ್ದಾರೆ. ಈಗ ಇರುವವರಲ್ಲಿ ಹಲವರು ಸಮರ್ಥರು ಅಂತ ಜನರು ಗುರುತಿಸೋ ಮುಂಚೆ Rahul is fit and fine, ಏನೂ ಆಗಿಲ್ಲ ಅಂತ ಹೇಳೋ ಕೆಲಸವನ್ನ ಗಾಂಧಿ ಕುಟುಂಬದ ಆಪ್ತರು ಮಾಡ್ತಾ ಇದ್ದಾರೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಒಂದು ಕಡೆ ಸೋಲನ್ನ ಹಾಗೂ ರಾಹುಲ್ ಪ್ರೆಸ್ಟೀಜ್ ಅನ್ನ ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಒಳಗೆ ಹಾಗೂ ಇಂಡಿ ಒಕ್ಕೂಟದ ನಡುವೆ ಈಗಾಗಲೇ ಬಿರುಕು ಕಾಣಿಸ್ತಾ ಇದೆ. ಕೆಲವು ಕಾಂಗ್ರೆಸ್ ನಾಯಕರು ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಪ್ ಮೈತ್ರಿ ಮಾಡಿಕೊಳ್ಳಲು ಇಷ್ಟ ಹೊಂದಿರಲಿಲ್ಲ ಅಂತ ಪಕ್ಷದ ನಿಲುವನ್ನ ಸಮರ್ಥಿಸಿಕೊಂಡ್ರೆ, ಮತ್ತೊಂದು ವರ್ಗ ಆತ್ಮಾವಲೋಕನ ಮತ್ತು ಸುಸಂಬದ್ಧ ರಾಜಕೀಯ ತಂತ್ರಕ್ಕೆ ಕರೆ ನೀಡಿದ್ದಾರೆ. ಈ ಬಗ್ಗೆ ಎಕ್ಸ್ ಖಾತೆಯಲ್ಲಿ ಅಭಿಪ್ರಾಯ ಹಂಚಿಕೊಂಡ ಕಾಂಗ್ರೆಸ್ ಸಂಸದ ತಾರಿಕ್ ಅನ್ವರ್, ಪಕ್ಷವು ತನ್ನ ರಾಜಕೀಯ ತಂತ್ರವನ್ನ ಸ್ಪಷ್ಟಪಡಿಸಬೇಕಾಗಿದೆ ಅಂತ ಹೇಳಿದ್ದಾರೆ. ಸಮ್ಮಿಶ್ರ ರಾಜಕೀಯ ಮಾಡಬೇಕೆ ಅಥವಾ ಏಕಾಂಗಿಯಾಗಿ ಹೋಗ್ಬೇಕೆ ಅಂತ ಅವರು ನಿರ್ಧರಿಸಬೇಕು. ಅಲ್ಲದೆ ಪಕ್ಷದ ಸಂಘಟನೆಯಲ್ಲಿ ಮೂಲಭೂತ ಬದಲಾವಣೆಗಳನ್ನ ಮಾಡೋದು ಅಗತ್ಯವಾಗಿದೆ ಅಂತ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಮತ್ತೊಬ್ಬ ನಾಯಕ ರಶೀದ್ ಅಲ್ವಿ, ಬಿಜೆಪಿಯನ್ನ ಸೋಲಿಸಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷ ಇಂಡಿ ಬ್ಲಾಕ್ನಲ್ಲಿ ಇರುವ ಎಲ್ಲಾ ಪಕ್ಷಗಳನ್ನ ಗೌರವಿಸಬೇಕು ಅಂತ ಹೇಳಿದ್ದಾರೆ. ಈ ಚುನಾವಣೆಯಲ್ಲಿ ನಮ್ಮಿಂದಾಗಿ ಅವರು ಸೋತು ಬಿಜೆಪಿ ಗೆದ್ದಿದೆ ಅಂತ ಆಪ್ ಭಾವಿಸುವಂತೆ ಮಾಡಿದೆ. ನಾವು ಬಿಜೆಪಿಯನ್ನ ಸೋಲಿಸಬೇಕು ಅಂದ್ರೆ ಇಂಡಿ ಮೈತ್ರಿಕೂಟದಲ್ಲಿರೋ ಎಲ್ಲಾ ಪಕ್ಷಗಳನ್ನ ಗೌರವಿಸಬೇಕು ಮತ್ತು ಒಕ್ಕೂಟವನ್ನ ಬಲಪಡಿಸಬೇಕು ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಸಂಸದ ಮತ್ತು ಲೋಕಸಭೆಯಲ್ಲಿ ವಿಪ್ ಮಾಣಿಕ್ಕಂ ಟಾಗೋರ್, ಇಂಡಿ ಬಣವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆ ಸಂದರ್ಭದಲ್ಲಿ ರಚಿಸಲಾಗಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯಾಧಾರಿತ ಮೈತ್ರಿಗಳು ಮುಂದುವರಿಯುವುದು ಉತ್ತಮ ಅಂತ ಹೇಳಿದ್ದಾರೆ. ಇನ್ನೊಂದೆಡೆ ಅತ್ತ ಪಶ್ಚಿಮ ಬಂಗಾಳ ಸಿಎಂ ಹಾಗೂ ತೃಣಮೂಲ ಕಾಂಗ್ರೆಸ್ ಮುಖ್ಯಸ್ಥೆ ಮಮತಾ ಬ್ಯಾನರ್ಜಿ ಕೂಡ ಕಾಂಗ್ರೆಸ್ಗೆ ಶಾಕ್ ಕೊಡ್ತಾ ಇದ್ದಾರೆ. ದೆಹಲಿ ರಿಸಲ್ಟ್ ಬೆನ್ನಲ್ಲೇ ಮಾತನಾಡಿರೋ ಮಮತಾ ಬ್ಯಾನರ್ಜಿ, ಎರಡ್ ಸಾವಿರದ ಇಪ್ಪತ್ತಾರರ ಎಲೆಕ್ಷನ್ನಲ್ಲಿ ನಾವು ಏಕಾಂಗಿಯಾಗಿ ಚುನಾವಣೆಗೆ ಬರ್ತೀವಿ, ಯಾರ ಜೊತೆಗೂ ಮೈತ್ರಿ ಮಾಡ್ಕೊಳ್ಳೋದಿಲ್ಲ ಅಂತ ಕಡ್ಡಿ ಮುರಿದಂಗೆ ಹೇಳಿದ್ದಾರೆ. ದೆಹಲಿಯ ರೆಫರೆನ್ಸ್ ತಗೊಂಡಿರೋ ಮಮತಾ, ದಿಲ್ಲಿಯಲ್ಲಿ ಕಾಂಗ್ರೆಸ್ ಆಪ್ಗೆ ಸಹಾಯ ಮಾಡಲಿಲ್ಲ, ಆಪ್ ಕೂಡ ಕಾಂಗ್ರೆಸ್ಗೆ ಸಹಕಾರ ಕೊಡ್ಲಿಲ್ಲ, ಇದರಿಂದಲೇ ಬಿಜೆಪಿ ಗೆದ್ದಿದ್ದು. ಹೀಗೆ ಮುಂದುವರೆದರೆ ಮೋದಿಯನ್ನ ಸೋಲಿಸೋದಕ್ಕೆ ಆಗೋದಿಲ್ಲ. ಹೇಗೂ ಬಂಗಾಳದಲ್ಲಿ ಕಾಂಗ್ರೆಸ್ಗೆ ವರ್ಚಸ್ಸಿಲ್ಲ, ಅವರನ್ನ ಸೇರಿಸ್ಕೊಂಡು ನಾವೇನು ಮಾಡೋದು, ನಾವು ಏಕಾಂಗಿಯಾಗಿ ಚುನಾವಣೆಗೆ ಹೋಗ್ತೀವಿ, ಗೆದ್ದು ನಾಲ್ಕನೇ ಬಾರಿ ಸರ್ಕಾರವನ್ನ ರಚನೆ ಮಾಡ್ತೀವಿ ಅಂತ ಬಹಳ ಆತ್ಮವಿಶ್ವಾಸದಲ್ಲಿ ಹೇಳಿದ್ದಾರೆ. ಅವರೇನೋ ಹೇಳಿದ್ದಾರೆ, ಆದ್ರೆ ಈ ಬಾರಿ ಎಲೆಕ್ಷನ್ ಯಾಕೆ ಅವರಿಗೆ ಕಷ್ಟ ಆಗುತ್ತೆ ಅನ್ನೋದನ್ನ ನಿನ್ನೆಯ ಎಪಿಸೋಡ್ನಲ್ಲಿ ವಿವರವಾಗಿ ಹೇಳಿದ್ವಿ. ಮಮತಾ ಸ್ಟೇಟ್ಮೆಂಟ್ ಮೇಲ್ನೋಟಕ್ಕೆ ಬಂಗಾಳಕ್ಕೆ ಮಾತ್ರ ಸೀಮಿತವಾಗಿದೆ ಅಂತ ಅನ್ನಿಸಿದ್ರೂ ಇದರ ಹಿಂದೆ ಸಾಕಷ್ಟು ವಿಚಾರಗಳಿವೆ. ಇಂಡಿ ಒಕ್ಕೂಟಕ್ಕೆ ನಾನು ಲೀಡರ್ ಆಗ್ತೀನಿ, ನಾನೇ ಮೋದಿ ವಿರುದ್ಧ ಪಕ್ಷಗಳನ್ನ ಮುನ್ನಡೆಸ್ತೀನಿ ಅಂತ ಮಮತಾ ಹಿಂದೆಯೇ ಹೇಳಿದ್ರು.
Rahul Gandhi track record worst ಆಗಿರೋದ್ರಿಂದ ಯಾರು ಕೂಡ ಇದಕ್ಕೆ ಅಪೋಸ್ ಮಾಡಿರಲಿಲ್ಲ. ಆದರೂ ಕೂಡ ಮಮತಾಗೆ ಒಬ್ಬ ಕಾಂಪಿಟೇಟರ್ ಇದ್ರು, ಅದು ಅರವಿಂದ ಕೇಜ್ರಿವಾಲ್. ದೆಹಲಿ ಸೋತ ಬಳಿಕ ಕೇಜ್ರಿವಾಲ್ ಕೂಗಿದ್ದಾರೆ. ಪಂಜಾಬ್ನಲ್ಲೂ ಸರ್ಕಾರ ಪತನದ ಸಿಗ್ನಲ್ ಸಿಗ್ತಾ ಇದೆ. ಈಗ ಮಮತಾರನ್ನ ಹಿಡಿಯೋರೇ ಇಲ್ಲ ಅನ್ನೋ ಹಾಗಾಗಿದೆ. ಈ ಹೊತ್ತಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡ್ರೆ ಸ್ನೇಹ ಸಂಬಂಧ ಅಂತ ನಾಳೆ ಸಿಕ್ಕ ಸಿಕ್ಕವರ ಮುಂದೆ ತಲೆಬಾಗ್ಬೇಕಾಗತ್ತೆ. ಅದರ ಬದಲಿಗೆ ಈಗಲೇ ಮೈತ್ರಿ ಮುರ್ಕೊಂಡ್ರೆ ದಾರಿ ಸುಗಮವಾಗುತ್ತೆ. ಒಂದು ವೇಳೆ ಬಂಗಾಳದಲ್ಲಿ ಮತ್ತೆ ಗೆದ್ರೆ ಮುಂದಿನ ಎಲೆಕ್ಷನ್ಗೆ ಹೋಗುವಾಗ ಇಂಡಿ ಒಕ್ಕೂಟಕ್ಕೆ ನಾನೇ ಪಿಎಂ ಅಂತ ರಾಜಾರೋಷವಾಗಿ ಹೇಳ್ಕೊಳ್ಬಹುದು. ಒಂದು ವೇಳೆ ಸೋತ್ರೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಪ್ಲೈ ಅನ್ನೋ ಹಾಗೆ ಕಾಂಗ್ರೆಸ್ ಅನ್ನ ಮೈತ್ರಿಗೆ ಸೇರಿಸ್ಕೊಂಡು ನಾನೇ ಮುನ್ನಡೆಸ್ತೀನಿ ಅಂತ ಪಟ್ಟು ಬೀಳೋದು. ಇದೆಲ್ಲದಕ್ಕೂ ರಾಹುಲ್ ಸೋಲು ದಾರಿ ಮಾಡಿಕೊಟ್ಟಿದೆ ಅನ್ನೋದು ಗೋಚರಿಸ್ತಾ ಇದೆ. ಇನ್ನೊಂದೆಡೆ ಬೆಂಗಳೂರಲ್ಲಿ ನಡೀತಾ ಇರೋ ಜಾಗತಿಕ ಹೂಡಿಕೆದಾರರ ಸಮಾವೇಶಕ್ಕೆ ರಾಹುಲ್ ಗಾಂಧಿ ಗೈರಾಗ್ತಿರೋದು ಕೂಡ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ರಾಜ್ಯಸಭೆಯ ವಿಪಕ್ಷ ನಾಯಕ ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಇಬ್ಬರೂ ಇಂದು ಸಂಸತ್ನಲ್ಲಿ ಬಜೆಟ್ ಮೇಲಿನ ಚರ್ಚೆಯನ್ನ ಮುಂದುವರಿಸೋ ಕಾರಣದಿಂದಾಗಿ ಇವತ್ತು ಸಂಜೆ ಬೆಂಗಳೂರಿನಲ್ಲಿ ನಡೆಯೋ ಕರ್ನಾಟಕ ಹೂಡಿಕೆದಾರರ ಸಮಾವೇಶದ ಉದ್ಘಾಟನೆಗೆ ಹಾಜರಾಗಲು ಸಾಧ್ಯವಾಗ್ತಾ ಇಲ್ಲ, ಇದಕ್ಕೆ ವಿಷಾದಿಸಿದ್ದಾರೆ ಅಂತ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ತಿಳಿಸಿದ್ದಾರೆ. ಕರ್ನಾಟಕದಲ್ಲಿ ಅವರದ್ದೇ ಸರ್ಕಾರ ಇದ್ರೂ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರೋದಕ್ಕೆ ಕಾರಣವೇ ಸೋಲಿನ ಛಾಯೆ ಅಂತಲೂ ಅರ್ಥೈಸಲಾಗ್ತಾ ಇದೆ. ಒಟ್ನಲ್ಲಿ ದೆಹಲಿ ಎಲೆಕ್ಷನ್ನಲ್ಲಿ ಸೋತಿದ್ದು ಕೇಜ್ರಿವಾಲ್ ಆದ್ರೂ ಬಿದ್ದಿದ್ದು ರಾಹುಲ್ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಇದು ಸರಿ ಹೋಗೋ ವಿಷಯ ಅಲ್ಲ ಅನ್ನೋದು ಬಹುತೇಕರ ಅಭಿಪ್ರಾಯ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.